ಅಂಬೇಡ್ಕರ್ ಜಯಂತಿಯಂದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪೂರಕವಾದ ಪೆನ್ನು, ನೋಟ್ಬುಕ್ ವಿತರಣೆ ಮಾಡಿದ ಸುರೇಶ್. ನಾಗಮಂಗಲ ತಾಲೂಕಿನ ಹನ್ನೆರಡನೇ ವಾರ್ಡ್ನಲ್ಲಿ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡಿದರು. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ನಾಗಮಂಗಲ ತಾಲೂಕು ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರು ಹಾಗೂ ಉಪನ್ಯಾಸಕರಾಗಿರುವ ಸುರೇಶ್ ವೈರ್ ಅವರು ಮಕ್ಕಳಿಗೆ ಪೆನ್ನು, ನೋಟ್ಬುಕ್ ನೀಡಿ ಇತರರಿಗೆ ಮಾದರಿಯಾಗಿದ್ದಾರೆ. ಅಂಬೇಡ್ಕರ್ ಅವರು ಹೇಳಿರುವಂತೆ ನೂರು ದೇವಾಲಯ ಕಟ್ಟುವ ಬದಲು ಒಂದು ಗ್ರಂಥಾಲಯ ಕಟ್ಟು ಎಂದಿದ್ದಾರೆ. ಗ್ರಂಥಾಲಯ ನಿರ್ಮಾಣವಾಗುವುದರಿಂದ ದೇಶದ ಪ್ರಜೆಗಳು ವಿದ್ಯಾವಂತರಾಗಿ ಸಮಾಜದಲ್ಲಿ ಉತ್ತಮ ಸ್ಥಾನಮಾನಗಳನ್ನು ಗಳಿಸಿಕೊಳ್ಳಬಹುದು. ಜಯಂತಿ ಕಾರ್ಯಕ್ರಮಗಳಲ್ಲಿ ಅನಗತ್ಯ ವೆಚ್ಚ ಮಾಡುವ ಬದಲು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಕಾರ ನೀಡುವುದು ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಮುನ್ನುಡಿಯಂತಾಗುತ್ತದೆ. ಇಂತಹ ಒಂದು ಹೊಸ ಮುನ್ನುಡಿ ಬರೆದಿರುವುದು ಸುರೇಶ್ ರವರು.
ಏನಾದರೂ ಧ್ವನಿ ಆಗದೆ ಹೋಗಿದ್ದಿದ್ರೆ ಬಹುಶಃ ನಮ್ಮನ್ನ ಈ ಬೀದಿ ದಾಟಿ ಹೊರಗಡೆ ಒಳಗಡೆ ಆ ಕಡೆ ಊರ್ಲಿಕ್ಕೆ ಹೋಗ್ಲಿಕ್ಕೆ ಖಂಡಿತ ಬಿಡ್ತಿರ್ಲಿಲ್ಲ. ಆ ರೀತಿಯಾದಂಥ ಒಂದು ಕೆಟ್ಟ ಒಂದು ಸನ್ನಿವೇಶ ಇತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೆ ಗೊತ್ತಿರಲಿ, ನಮ್ಮ ಜನ ಏನಾದ್ರೂ ಭೂಮಿ ಮೇಲೆ ನಡ್ಕೊಂಡು ಹೋದ್ರೆ ಭೂಮಿಗೆ ಮೈಲಿಗೆ ಆಗುತ್ತೆ ಅಂತೇಳಿ ಸೊಂಟಕ್ಕೆ ಪರಕೆಯನ್ನ ಕಟ್ಟಿ ಕಳಿಸ್ತಾ ಇದ್ರು. ಅದನ್ನ ಅನುಭವಿಸಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗೇನೆ ಉಗುಳನ್ನ ಉಗಿದ್ಬಿಟ್ರೆ ಭೂಮಿ ತಾಯಿ ಮೈಲಿಗೆ ಆಗ್ಬಿಡ್ತಾಳೆ ಅಂತೇಳಿ ಕತ್ತಿಗೆ ಮಡಕೆಯನ್ನ ಕಟ್ಟಿ ಹೊರಗಡೆ ಹೋಗ್ತಾ ಇದ್ರು. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನುಭವಿಸೋರು ಅನ್ಬೇಡಿ, ಅವರೇ ನಾವು, ನಾವೇ ಅವರು. ಅವರ ನೋವು ತಿಂದಿರೋದನ್ನ ಅವರು ಖಂಡಿತವಾಗ್ಲು ನಾವೇ ಅದು.
ಸಾ ನಾವು ಅನುಭವಿಸಿದೀವಿ ಆ ಮಾತು. ಓ, ನಾವಾಗ್ಲೇ ಕ್ಲಾಸ್ ಆಚೆ.
ಯಾಕೆಂತ ಹೇಳಿದ್ರೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಅವ್ರು ಯಾರು ಅನ್ನುವಂಥದ್ದು ಕಿಂಚಿತ್ತೂ ಕೂಡ ನಮ್ಮ ಜನದಲ್ಲಿ ಗೊತ್ತೇ ಇಲ್ಲ.
ಓ, ಬ್ಯಾಲೆನ್ಸ್ ಮೇಡಮ್ ಪಾಪ. ನಮಗ್ ಗೊತ್ತಿರೋ ಗ್ಲಾಸ್ ಆಚೆ.
ಅದನ್ನೇ ಹೇಳ್ತಾ ಇದ್ದೀನಿ, ಅವರು ಅನುಭವಿಸಿರೋದನ್ನ ನಾವುಗಳೇ, ನಾವು ಅವರ ವರ್ಗದವರೇ, ತುಳಿತಕ್ಕೆ ಒಳಗಾದಂಥವ್ರು, ಸಾಮಾಜಿಕ ಅನ್ಯಾಯಕ್ಕೆ ಒಳಗಾದಂಥವ್ರು, ಆಯ್ತಾ, ತಾರತಮ್ಯತೆಗೆ ಒಳಗಾದಂಥವ್ರು. ಅವರೊಬ್ರು ಏನಾದ್ರೂ ಮನ್ಸು ಮಾಡಿದ್ರೆ ಬಹುಶಃ ಅವತ್ತಿನ ದಿವಸದಲ್ಲೇ ಭಾರತಕ್ಕೆ ಉನ್ನತವಾದಂಥ ಹುದ್ದೆಗಳಿಗೆ ಹೋಗ್ಬೋದಿತ್ತು. ಆದ್ರೆ ಅವರು ಹೋಗ್ಲಿಲ್ಲ. ಬದಲಾಗಿ ನನ್ನ ಜನಕ್ಕೋಸ್ಕರ ನಾನು ಅನುಭವಿಸಿದ್ದೆ ಸಾಕು, ಮತ್ತೆ ನನ್ನ ಜನ ಇದನ್ನು ಅನುಭವಿಸಬಾರ್ದು ಅನ್ನುವಂತಹ ಒಂದು ಛಲವನ್ನು ತೊಟ್ಟು ತಮ್ಮ ಕುಟುಂಬಗಳನ್ನ ಹಾಳು ಮಾಡ್ಕೊಂತಾರೆ. ಮಾಡ್ಕೊಂಡು ಕೂಡ ಅವರು.
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.